ಉನ್ನತ ಶಿಕ್ಷಣ ಸಚಿವರ ಕ್ಷೇತ್ರದಲ್ಲಿ ರಸಗೊಬ್ಬರ ಕೊರತೆ. ರಸಗೊಬ್ಬರಕ್ಕೆ ಗಂಟೆಗಟ್ಟಲೆ ಕಾದು ನಿಂತ ರೈತರು. ಸಚಿವ ಡಾಕ್ಟರ್ ಎಂಸಿ ಸುಧಾಕರ್ ಕ್ಷೇತ್ರದಲ್ಲಿಯೇ ಪರದಾಟವಾಗಿದೆ. ಉನ್ನತ ಶಿಕ್ಷಣ ಸಚಿವರ ಕ್ಷೇತ್ರದಲ್ಲಿಯೇ ರಸಗೊಬ್ಬರದ ಕೊರತೆ. ರಸಗೊಬ್ಬರಕ್ಕೆ ಗಂಟೆಗಟ್ಟಲೆ ಕಾದು ನಿಂತ ರೈತರು ಸಚಿವ ಡಾಕ್ಟರ್ ಎಂಸಿ ಸುಧಾಕರ್ ಕ್ಷೇತ್ರದಲ್ಲಿಯೇ ಪರದಾಟವನ್ನ ಮಾಡಿದ್ದಾರೆ. ಸರ್ವರ್ ಸಮಸ್ಯೆ, ಗೊಬ್ಬರ ಕಡಿಮೆ ಇದೆ ಅಂತ ಸಬೂಬು ಹೇಳಿರುವಂಥದ್ದು. ಚಿಕ್ಕಬಳ್ಳಾಪುರ ಜಿಲ್ಲೆ ಚಿಂತಾಮಣಿ ತಾಲೂಕಿನ ಬನಹಳ್ಳಿ. ಸೂಕ್ತ ಸಮಯಕ್ಕೆ ಗೊಬ್ಬರ ಸಿಗದೆ ರೈತರು ಪರದಾಡುವಂತಹ ಪರಿಸ್ಥಿತಿ ನಿರ್ಮಾಣವಾಗಿದೆ. ಉನ್ನತ ಶಿಕ್ಷಣ ಸಚಿವರ ಕ್ಷೇತ್ರದಲ್ಲಿಯೇ ರಸಗೊಬ್ಬರದ ಕೊರತೆ ಈಗ ಉಂಟಾಗಿದೆ. ರಸಗೊಬ್ಬರಕ್ಕೆ ಗಂಟೆ ಗಂಟಲೆ ಅಲ್ಲಿನ ರೈತರು ಕಾದು ನಿಂತಿದ್ದಾರೆ. ಚಿಕ್ಕಬಳ್ಳಾಪುರ ಜಿಲ್ಲೆಯ ಬನಹಳ್ಳಿ ಗ್ರಾಮದಲ್ಲಿ ಈ ಘಟನೆ ನಡೆದಿರುವಂಥದ್ದು. ಸರ್ವರ್ ಸಮಸ್ಯೆ ಇದೆ, ಗೊಬ್ಬರ ಕಡಿಮೆ ಇದೆ ಅಂತ ಹೇಳಿ ಸಬೂಬು ಹೇಳಿದ್ದಾರೆ. ಚಿಂತಾಮಣಿ ತಾಲೂಕಿನ ಬನಹಳ್ಳಿ ಗ್ರಾಮದಲ್ಲಿ ಈ ಘಟನೆ ನಡೆದಿದೆ.